ಅಂತ 4 ದಿವಸ ಅಂತ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, DC ಅವರು, ಮೈಸೂರು ಜಿಲ್ಲಾಧಿಕಾರಿಯವರು, ರಕ್ಷಿತ್ ಅವರು, ಮೈಸೂರು ಅರ್ಬನ್ ಡೆವಲಪ್ಮೆಂಟ್ MD ಏನಕ್ಕೆ ಕರ್ಕೊಂಬಂದರು ಅಂದ್ರೆ, ಬೆಳವಾಡಿನಲ್ಲಿ ಅವ್ರ ಕಾರ್ಯಕ್ರಮ ಇತ್ತು, 75ನೇ ವರ್ಷದ ಕಾರ್ಯಕ್ರಮ. ಲಾಸ್ಟ್ ಟೈಮಲ್ಲಿ ಕೆರೆ ಹತ್ರ ಹೆಂಗಸ್ರುಗಳು ಮತ್ತು ಎಲ್ಲ ಬಹಿರಂಗವಾಗಿ ಬೈದ್ಬಿಟ್ಟಿದ್ರು, ಅವನು ಬರಲಿ ಸೇರ್ಸಲ್ಲ ಊರಿಗೆ ಅಂತ. ಅದಕ್ಕೆ ಕಣ್ಣೊರ್ಸೋ ನಾಟಕ ಆಡಿದ್ದು. ಏನಂತಂದರೆ, ಬರ್ತಡೇ 75ನೇ ವರ್ಷ ಬರ್ತಡೇ ಆಚರಿಸ್ಕೊಳ್ಳಿಕ್ಕೆ ಬಂದ್ರಲ್ಲ, ಗಲಾಟೆ ಆಗುತ್ತೆ ಅಂದ್ಬಿಟ್ಟು ಅಧಿಕಾರಿಗಳು ಕರ್ಕೊಬಂದು ಈ ಕೆರೆ ಹೈಸ್ಕೂಲ್ ರಸ್ತೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಎಲ್ಲಿ ಅವ್ರು ಇವತ್ತಲ್ಲ, 2018-20, 2018-23ರಿಂದ ಹೇಳ್ತಾನೆ ಅವ್ರೆ. ಒಂದು ದಿವಸ ಕರ್ಕೊಂಬಂದಿದ್ರು ನಮ್ಮ ಊರಿನ ಜನ ಎಲ್ಲ ತುಂಬ್ಕೊಂಡು, ಕೆರೆ ಏನೋ ಕ್ಲೀನಾಗಿ ಕ್ಲೀನ್ ಮಾಡಿಸ್ಬಿಡ್ತಾರೆ, ಸದ್ಯ UGD ಕೆಳಕ್ಕೆ ಹೋಗುತ್ತೆ ಅಂತ. ಅಲ್ಲಿ ನೋಡಿದ್ರೆ ಈ ಮುಡಾ ಇಂಜಿನಿಯರು, ಮುಡಾ ಕಮಿಷನರು ಬಂದಿದ್ರು, DC ಅವರು ಬಂದಿದ್ರು, ಸಂಬಂಧಪಟ್ಟ AC ಅವರು ಬಂದಿದ್ರು, ನಗರಸಭೆ ಕಮಿಷನರು ಬಂದಿದ್ರು. ಅವಾಗ ಆಯಿತಾ ಎಲ್ಲ ಬೊಗಳೆ ಕಣ್ರಿ ಜಿ.ಟಿ. ದೇವೇಗೌಡಂದು, ಬರೀ ಬೊಗಳೆ ಆಡ್ಕೊಂಡು ಆಡ್ಕೊಂಡು ಯಾಕೆ ಕರ್ಕೊಬರ್ಬೇಕಿತ್ತಪ್ಪ? ಸರಿ, ನಾನು ಜಿಲ್ಲಾಧಿಕಾರಿಗಳನ್ನ ಕೇಳ್ತೀನಿ, ಜಿ.ಟಿ. ದೇವೇಗೌಡರ ಜೊತೆಲಿ ಬಂದಿದ್ರಲ್ಲ, ಜಿ.ಟಿ. ಏನು ದಾಖಲಾತಿ ಏನಿದ್ದು ಇವ್ರಿಗೆ? ಎಸ್ಟಿಮೇಟ್ ಆಗಿದೆಯಾ? ಪ್ಲ್ಯಾನ್ ಇದೆಯಾ? ಏನು UGD line ಎಲ್ಲಾರು ತಗೋಬೇಕು ಅಂತ. ನಮ್ಮ ರಕ್ಷಿತ್ ಅವರು ಸುಮ್ಮನೆ ಏನೋ ಬಂದವ್ರೆ, MLA ಅಲ್ವಾ ಕಾನ್ಸ್ಟಿಟ್ಯೂನ್ಸಿಗೆ, ಸುಮ್ಮನೆ ಕಣ್ಣೊರ್ಸೋ ನಾಟಕ, ಏನೂ ಇಲ್ಲ. ನೋಡಿ, UD line ಹೋಗ್ಬೇಕಾದ್ರೆ ತಕೋಗಿ ಅಲ್ಲೊಂದು 2 ಎಕರೆ ಜಮೀನು ತೆಗೆದು UD line ಬಿಡಬೇಕು. ಮೂಡೋದವರು 2.5 ಕೋಟಿ ಎಸ್ಟಿಮೇಟ್ ಆಗಿತ್ತು, ಸೆಪ್ಟಿಕ್ ಟ್ಯಾಂಕ್ ಕಟ್ಟಿದ್ರು ಇವರೇ, ಮಿಸ್ಟರ್ ಜಿ.ಟಿ. ದೇವೇಗೌಡ್ರೆ. ಅರ್ಧಂಬರ್ಧ ಕೊಟ್ಬಿಟ್ಟು ಆ ದುಡ್ಡೆಲ್ಲ ಇವರೇ ಲುಂಗಾಕ್ಬಿಟ್ರು, ಮೂಡೋದವರು ಇವರು ಸೇರ್ಕೊಂಡು. ಅಲ್ಲೋಗಿ ಎಷ್ಟು ಕೋಟಿ ಖರ್ಚಾಗದೆ, ವೇಸ್ಟಾಗಿ ಅಲ್ಲೇ ಬಿದ್ದದೆ. ಆ ಹಣ ಏನಾಯಿತು? ಸುಮ್ಮನೆ ಕಣ್ಣೊರ್ಸೋ ನಾಟಕ ಆಡ್ತಾರಲ್ಲ, ನಮ್ಮೂರು ದಡ್ರ ಏನು ಕಿವಿ ಹೂಮಿಡ್ಕತ್ತೀವ ನಾವು? ಪ್ರತಿ ವರ್ಷವೂ ಬರೀ ಸುಳ್ಳು ಹೇಳೋದು. ಗಣಪತಿ ಫಂಕ್ಷನ್ಗೆ ಬರ್ತಾರೆ, ಆಗಲೂ ಅದೇ, ಆ ರಸ್ತೆ ಮಾಡಿಬಿಡ್ತೀನಿ ಎಸ್ಟಿಮೇಟ್ ಆಗೋದು, ಈ ರಸ್ತೆ ಇನ್ನು 3 ತಿಂಗಳು ನೋಡಿ ಅನ್ನೋದು. ನಮ್ಮ ಪಂಚಾಯತಿ ಸರ್ಕಲಲ್ಲಿ ಹೇಳ್ತಾರಪ್ಪ ಬಂದು, ಇನ್ನು ಮೂರೇ 3 ತಿಂಗಳು ನೋಡಿ ಎಲ್ಲ ರಸ್ತೆಗಳು, ಕೆರೆ ಮತ್ತು ಬಿಸಿಲು ಮಾರಮ್ಮನ ಕಡೆ ದೇವಸ್ಥಾನ, ಬ್ಯಾಂಕ್ ಹಿಂಭಾಗದ್ದು ಎಲ್ಲ ಆಗೋಯ್ತವೆ ಅಂದರು. 6 ತಿಂಗಳಾಯಿತು, ಇಲ್ಲ. ಈಗ ಹೇಳೋರಲ್ಲಪ್ಪ ಪುಣ್ಯಾತ್ಮರು, 3 ತಿಂಗ್ಳಿಗೆ ನಾನು ಮಾಡಿ ಬಿಸಾಕ್ಬಿಡ್ತೀನಿ ಅಂತ. 6 ತಿಂಗಳು ಟೈಮ್ ಕೊಡ್ತೀನಿ ಕಣ್ರಿ, ಮಾಡಲಿ ಇವರು. ಬರೀ ಬೊಗಳೆ ಬಿಡೋದೆ. ಆ DC ಅವ್ರು ಯಾಕೆ ಕರ್ಕೊಬಂದು ಬಾಳ್ಗಿಡ್ಸಿದ್ರು? ಆ ರಕ್ಷಿತವರು ಪಾಪ ಅರ್ಬನ್ ಡೆವಲಪರು ಕಮಿಷನರು ಅವ್ರನ್ನ ಕರ್ಕೊಬರ್ತಾರೆ. ಸುಮ್ಮನೆ ಕಣ್ಣೋರ್ಸೋ ನಾಟಕ ಮಾಡಲಿಯಪ್ಪ ನೋಡುವ. ಅದೇ ದೊಡ್ಡ ವಿಚಾರ ಏನ್ರಿ, ಆ ಕೆರೆಗೆ ಬಿಡ್ತಾರೆ, ನಗರಸಭೆ ಟ್ಯಾಕ್ಟರ್ JCB ಬಿಟ್ಬಿಟ್ಟು ಸುಮ್ಮನೆ ಕ್ಲೀನ್ ಮಾಡಿಸ್ತಾರೆ, ಸೈಡಲ್ಲಿ ಹುಲ್ಲು ಬೆಳೆದಿರೋದು ಆಗೋಯ್ತು ಅಂತೇಳಿಗೆ. ಆ ಜಲದರ್ಶಿಲಿ ಮೀಟಿಂಗ್ ಕರೀತಾರೆ, ನಮ್ಮೂರು ಲೀಡ್ರುಗಳೆಲ್ಲ ಕರೆದು ಅಲ್ಲೊಂದು ಮೀಟಿಂಗ್ ಮಾಡ್ತಾರೆ. ಆಗೋಯ್ತಪ್ಪ, ಎಲ್ಲ ಸ್ಯಾಂಕ್ಷನ್ ಆಗೋಯ್ತು, ನಿಮ್ಮ ಕೆರೆ ಅಭಿವೃದ್ಧಿ ಆಯಿತು ಅಂತ ಪೇಪರ್ಲಿ TV ಎಲ್ಲ ಬರೀ ಬೊಗಳೆ. ಇವರೆಲ್ಲ ಏನೋ ಕೆಲವು ಹುಡುಗರು ಇರ್ತಾರೆ ಪಾಪ, ನಮ್ಮ JDS party JDSಲ್ಲಿ ಗೆದ್ದಿದ್ದಾರೆ ಜಿ.ಟಿ.ದೇವೇಗೌಡರು ಅಂದ್ಬಿಟ್ಟು ಅಭಿಮಾನಿ ಕರೆದಿದ್ದಾರೆ ಅಷ್ಟೇ. ಊರಲ್ಲೆಲ್ಲ ಯಾರು ಬರ್ತಾರೆ ಜಿ.ಟಿ.ದೇವೇಗೌಡರು? ನಾನೇ ಒಬ್ಬ ಲೀಡ್ರ್ ಇಲ್ಲ ಅಂದರೆ ಯಾರು ಬರ್ತಾರೆ? ಅಲ್ಲಿ ಯಾರೋ ಆರ್ಕೆಸ್ಟ್ರಾ ಮಾಡಿಸ್ತಾರಲ್ಲ, ಯಾಕೆ ಹೇಳಿ ಇವರು ಹೋದ ಕಡೆ ಎಲ್ಲ ಅಲ್ಲಿ ಆರ್ಕೆಸ್ಟ್ರಾ ಮಾಡಿಸ್ರೆ ನೋಡಿಕ ಮನೋರಂಜನೆ ಕಾರ್ಯಕ್ರಮ ನೋಡಿ ಜನ ತುಂಬ್ಕೋತಾರೆ. ಅಲ್ಲಿ ಭಾಷಣ ಬಿಗಿಯೋದು, ಇನ್ನು 3 ತಿಂಗಳಲ್ಲಿ ಡ್ರೈನೇಜು, UGD, ಕೆರೆ, ಹೈಸ್ಕೂಲ್ ರೋಡ್ ಒಂದು ಉಳ್ಕೊಳಿಕ್ಕಿಲ್ಲ ಅನ್ನೋದು. ಹಿಂಗೇ ಮಾಡ್ಕ ಮಾಡಿ ಇನ್ನು ಇನ್ನು ಹಂಗೆ ಮಾಡ್ಕೊ ಹೋಗು, ತಿಳ್ಕೊಂಡು ತಿಳ್ಕೊ ಹೋಗೋದು. ಇನ್ನು ಮುಂದೆ ವರ್ಷ ಬರೋದು ಗಣಪತಿ ಫಂಕ್ಷನ್ಗೂ ಅದಕ್ಕೆ ಏ ನಾನು ಕರಿಬೇಡಿ ಕಂಡ್ರು ಓದ್ತದ ಮಾತು ಕೊಟ್ಟಿರೋ ಕೆಲಸ ಆಗಲ್ಲ ಅಂದರೆ ಬಣ ಇರಲಿ ಅಂತಂದ್ರೆ ಅಲ್ಲೇ ತಿರ್ಗಾ ತಿರ್ಗಿ ಅದೇ ವಿಚಾರ ಹೇಳ್ಬಿಡೋದು. ನಮ್ಮೂರವ್ರಿಗೆಲ್ಲ ಸುಳ್ಳು ಹೇಳಿ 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 ಬರೀ ಬೊಗಳನೆ, ಎಲ್ಲರೂ ಕಿವಿಗೂ ಹೂ ಮುಡಿಸಿ ಕೆಲಸ ಮಾಡ್ತಾರೆ. ನಾವು ಏನು ಹೇಳುವ, ನಾವು ಹೇಳಿ ಕೇಳಿ ಈಗ ಕೆಲವು ಕೆಲಸ ನಗರಸಭೆಯಿಂದ ಆಗಿದ್ದಾವೆ, ಇಲ್ಲ ಅಂತಲ್ಲ. ಈಗ ಚಾಮುಂಡೇಶ್ವರಿ ರಸ್ತೆ, ನಮ್ಮ ಚಾಮುಂಡೇಶ್ವರಿ ನಗರ ಮೂಡದಿಂದ ಬೆಳವಾಡಿಗೆ ಒಂದು ಲಿಂಕ್ ರಸ್ತೆ ಇತ್ತು. ಆಗ ಸತ್ಯಪ್ಪನವ್ರು 2013ರಲ್ಲಿ ಗೆದ್ದಿದ್ರು. ಅವ್ರಿಗೆ ಸತ್ಯ ಅದಕ್ಕೂ ಮುಂಚೆ ಗೆದ್ದಿದ್ದು, ಅವ್ರಿಗೇನೋ ಹೇಳಿ ಅದನ್ನು ರೋಡ್ ಮಾಡಿಸ್ತಾವೆ. ಆ ರೋಡೆಲ್ಲ ಕಿತ್ತೋಗಿತ್ತು. ನಾವು ನಗರಸಭೆಗೆಲ್ಲ ಹೇಳಿ ರೋಡ್ ಮಾಡಿಸ್ದೆ. ಈಗ ಒಂದು ವರ್ಷದಲ್ಲ 2 ವರ್ಷದಲ್ಲ ಆಗಿದೆ. ಅದನ್ನು ನಾನೇ ಮಾಡಿಸ್ತೀನಿ ಅನ್ನೋದು. ನಾನು RTL ತೆಗೆದು ನೋಡಿದ್ರೆ ಇವರೆಲ್ಲ ನಗರಸಭೆ ದುಡ್ಡು, ನಾವು ಕಂದಾಯ ಕಟ್ಟಿರೋ ದುಡ್ಡು ಅದು, ಹಿಂದೇನೆಲ್ಲ ಅದು ಅಲ್ಲೇ ಬೀರಿನಲ್ಲದೆ ಬರೀ ಸುಳ್ಳೆ. ಆಗೇನೋ ಕುಮಾರಸ್ವಾಮಿಯವರು 2013ರಲ್ಲಿ 2006ರಲ್ಲಿ ಗೆದ್ದಾಗ 1.5 ಕೋಟಿ ದುಡ್ಡು ಕೊಟ್ಟಿದ್ದರು. ನಮ್ಮನೆಗೆ ಕರ್ಕೊಂಬಂದಿದ್ದು, ನಮ್ಮ ಫಂಕ್ಷನ್ ಇತ್ತು, ಸ್ಕೂಲ್ ಓಪನ್ ಇತ್ತು, ಇಲ್ಲೇ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದು ಆಯಿತು. 1.5 ಕೋಟಿ ದುಡ್ಡು ಕೊಟ್ಟಿದ್ದರು. ಅರ್ಧಂಬರ್ಧಂ ಕೆಲಸ ಆಗಿತ್ತು. 2018 ಚುನಾವಣೆಯಲ್ಲಿ CM ಆದಾಗ 2014 ಕೋಟಿ ದುಡ್ಡು ಕೊಟ್ಟರು. ಅದು ಅಮೃತೇಶ್ವರ ನಗರ, ಬೆಳವಾಡಿ ಹಳೆ ಊರೆಲ್ಲ UGD drainage ಎಲ್ಲ ಕಂಪ್ಲೀಟ್ ಆಯಿತು. ಅದೇನು ಇವರೇನು ಮಾಡಿದ್ದಲ್ಲ, ಅದನ್ನು ನಾನು ಅಲ್ಲಿ ಮಾಡಿಸ್ಕೊಂಬಂದೆ ಇಲ್ಲಿ ಮಾಡಿಸ್ಕೊಂಬಂದೆ RTNಲ್ಲಿ ತೆಗೆದ್ಬಿಟ್ಟು ತಗೋಗಿ ತೋರಿಸ್ತಿ, ಎಲ್ಲಿ ಮಾಡಿಸ್ಕೊಂಬಂದ್ರೆ ತೋರ್ರಿ ಅಂತ. ಎಲ್ಲ AC ಅವರು, DC ಅವರು, ಕಮಿಷನರ್ ಎಲ್ಲ ಇದ್ದರು. ಸುಳ್ಳು ಯಾಕ್ರಿ ಹೇಳ್ತೀರಿ ದೇವೇಗೌಡರು, ದೊಡ್ಡ ಗಲಾಟೆನೇ ಆಗೋಯ್ತು ಅವತ್ತು. ಊರೆಲ್ಲ ತುಂಬ್ಕೊಟ್ರು ಸುಳ್ಳು ಹೇಳ್ತಾರೆ ಅಂದ್ಬಿಟ್ಟು. ಹಾಗೆ ಬರೀ ಬಗಳ ಬಿಟ್ಕೊಂಡು ಬಿಟ್ಕೊಂಡು ಒಯ್ತಾ ಇರೋದೇ, ಇನ್ನೇನು ಕೆಲಸ ಇಲ್ಲ. ಆ DC ಅವ್ರು ಕರ್ಕೊಂಬಂದು ಯಾಕಪ್ಪ ಪ್ಯಾತಿ ಹಾಕ್ಬೇಕು ಸುಳ್ಳ, ಮಾಡಿಸ್ಬೇಕು ಕೆಲಸ, ಧೈರ್ಯವಾಗಿ ಹೇಳ್ಬೇಕು. ಕೆಲಸ ಆದಮೇಲೆ ಬರಲಿ, ನಾನೇ ಅವ್ರ ಜೊತೆಗೆ ಗೌರವ ಮಾಡಿ ಒಳ್ಳೆ ಕಾರ್ಯಕ್ರಮ, ಅವ್ರೇನು ಆರ್ಕೆಸ್ಟ್ರಾ ಇರ್ಸೋದೇ ಬೇಡ, ಜನ ಸೇರಿಸ್ತೀನಿ, ಸಾವಿರಾರು ಜನ ಸೇರಿಸ್ತೀನಿ. ದುಡ್ಡು ಕೊಟ್ಬಿಟ್ಟು ಆರ್ಕೆಸ್ಟ್ರಾ ತೋರಿಸ್ಬಿಟ್ಟು ಜನ ಹಾಕೊಳ್ಳೋದಲ್ಲ, ಕೆಲಸ ಮಾಡಲಿ, ಊರಿನ ಜನನೇ ಸೇರಿಸ್ತೀವಿ, ಬರಲಿ. ಹೇಳ್ತೀರಿ 15 ವರ್ಷ ಅಧಿಕಾರ ಕೊಟ್ಟವಲ್ಲ, 5.5 ಎಕರೆ ಆಶ್ರಯ ಕಂಪ್ನಿಲಿ ಅಪ್ರೂವಲ್ ಮಾಡಿಸ್ತೀನಿ ನಾನು ಅಧ್ಯಕ್ಷರಾಗಿದ್ದಾಗ. ಅದನ್ನು ಸೈಟ್ ಮಾಡಿ ಕಾಣಿಲ್ಲ, ಬೇಕಾದಷ್ಟು ಬಿಟ್ಕೊಳ್ಳಿ, ಮನ್ಗೊನೆ ಒಂದೊಂದು ಸೈಟ್ ಕೊಡಬೇಕು ಅಂತ. ಏನು ಮಾಡಿದ್ರು ಗೊತ್ತಾ? ಸರ್ವೆ ನಂಬರ್ 126 ಬೆಳವಾಡಿಲಿ ಆ ಇವರು ಕೊಟ್ಟರು, ಹಾಂ ಜವಳಿ ಪಾರ್ಕ್ ಕೊಟ್ಟರು, 10 ಎಕರೆ ಕೊಟ್ಟರು ಕಣ್ರಿ ಜವಳಿ ಪಾರ್ಕ್ ಇವರು, 10-15 ಎಕರೆ. ಈ ಸರ್ವೆ ನಂಬರ್ 126 ಬೆಳವಾಡಿಲಿ ನಮ್ಮೂರವರು ಒಂದು ಇಷ್ಟು ಸೈಟ್ ಕೊಟ್ಟಿದ್ರು ನಮಗೆ ಸಮಾಧಾನ ಆಗೋದು. ನಾನು ಗ್ರಾಮ ಸಭೆನೆಲ್ಲ 2-3 ಸತಿ ಎಲ್ಲನೂ ಪಟ್ಟಿ ಮಾಡಿದ್ವಿ. ಆ ಪಟ್ಟಿ ಪ್ರಕಾರ ಕೊಟ್ಟಿದ್ರೆ ಎಲ್ಲರಿಗೂ ಆಗೋಗೋದು. ಆ ಜವಳಿ ಪಾರ್ಕ್ ಕೊಟ್ರಲ್ಲ 15 ಎಕರೆ ಇವ್ರಿಗೆ 5-5 ಕೋಟಿ ಆಯ್ತು ಒಂದೊಂದು ಎಕರೆ ಅದು. ಅಪ್ರ ಮೂಡ ಪಕ್ಕನೇ ಅವು. ಅವರು ಕೊಟ್ರಾ, ಅವ್ರ ಹೆಸ್ರು ಒಂದಷ್ಟು ಗಂಟೆ ಇಸ್ಕೊಂಡು ಅಲ್ಲೋದ್ರು ಸರ್ವೆ ನಂಬರ್ 161 ಕುಮಾರಸ್ವಾಮಿ ಅವ್ರ ಜೊತೆಲಿ ಹೇಳಿದ್ದೀನಿ ಈಗಾಗಲೇ. ಕುಮಾರಸ್ವಾಮಿ ಅವ್ರ ಗಮನಕ್ಕೆ ಗೊತ್ತಾಗಿದೆ, ಇವ್ರು ಮಾಡೋ ಕೆಲಸ ಎಲ್ಲ ಗೊತ್ತಿದೆ, ಪಕ್ಷದ ಕೆಲಸ ಮಾಡ್ತಾಯಿಲ್ಲ ಇವರು. ಇವನು ಆ ವಿವೇಕ ಸೇರ್ಕೊಂಡು ಎಲ್ಲ ಆ ಆಸ್ತಿಗಳು ಕಬಳಿಸೋದು, ಅಧಿಕಾರಿಗಳನ್ನು ಉಪಯೋಗಿಸ್ಕೊಳ್ಳೋದು, ಇವೆಲ್ಲ ಮಾಡ್ತಾಯಿರೋದು ಅವ್ರ ಗಮನಕ್ಕೆ ತಂದಿದ್ದೀವಿ. ಪಕ್ಷದ ಒಂದು ಮೀಟಿಂಗ್ ಇಲ್ಲ, ಒಂದು ಕಾರ್ಯಕ್ರಮ ಇಲ್ಲ, ಏನೂ ಇಲ್ಲ. ಇವರು ಪಕ್ಷಕ್ಕೆ ಹೋಗಲ್ಲ. ಕುಮಾರಸ್ವಾಮಿ ಅವರಲ್ಲಿ, ದೇವೇಗೌಡರಲ್ಲಿ ಪಕ್ಷಕ್ಕೆ ಒಂದು ಮೀಟಿಂಗ್ಗೆ ಇವ್ರು ಕಾಲನೇ ಹಾಕಿಲ್ಲ. ಅದರಿಂದ ಇವ್ರಿಗೆ ಬಗ್ಗೆ ಗಮನಕ್ಕೆ ತಂದಿದ್ದೀವಿ. ಮುಂದಕ್ಕೆ ನೋಡೋದ, ಇವರು ಈಗೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಎಲ್ಲ ಊರಿಗೂ ಹೋಗಿ ಸಾಲು ತೀಸ್ಕೊಂಡು ಹೂನಾರ ಹಾಕಿಸ್ಕೊಂಡು ಬರ್ತಾಯಿದ್ರಲ್ಲ, ಏನೋ ಬಲ ಬಲ ತೋರಿಸೋದು ಕುಮಾರಣ್ಣಂಗೆ, ನಂದು ಈ ಶಕ್ತಿ ಇದೆ ನೋಡಿ ಅಂತ. ಕುಮಾರಣ್ಣ ಇನ್ನೊಂದು ಸತಿ ಹೋಗಿ ಮನೆಗೆ ಹೋಗಿ ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಕರೀಲಿ ಅಂತ, ಅವ್ರು ಹೋಗಲ್ಲ. ಇನ್ನು ಒಂದು ಸತಿ ಮರ್ಯಾದೆ ಕೊಟ್ಟರು ಪಾರ್ಟಿಯಿಂದ, ನೆಕ್ಸ್ಟ್ ಹೋಗಲ್ಲ. ಇವರು BJPಲೂ ಕೊಡಲ್ಲ ಟಿಕೆಟ್ ಇವ್ರಿಗೆ, ಕಾಂಗ್ರೆಸ್ಸಲ್ಲೂ ಕೊಡಲ್ಲ, JDSಲ್ಲೂ ಕೊಡೋದೇ ಇಲ್ಲ. ಪಕ್ಷ ಹತ್ರ ನಿಂತ್ಕೋಬೇಕು ಅಷ್ಟೆ. ಕೊಡಲ್ಲ, 100% ಕೊಡಲ್ಲ ಜಿ.ಟಿ.ದೇವೇಗೌಡರಿಗೆ. ಇವರು ಪಕ್ಷಕ್ಕೆ ಮೋಸ್ಕಾರ, ಏನು ಕೆಲಸ ಮಾಡಲ್ಲ, ಪಕ್ಷದ ನಿಷ್ಠೆಯಿಂದ ಇಲ್ಲ. ಗೆದ್ದಾದಮೇಲೆ ಬೇರೆ ಬೇರೆ ಪಕ್ಷದವ್ರ ಜೊತೆ ಸೇರ್ಕೊಂಡು ಅಲ್ಲೋಗಿ ಮಾಡ್ತಾರೆ, ಪಕ್ಷದ ಸಂಘಟನೆ ಮಾಡಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಪಕ್ಷಕ್ಕೆ. ಕಾಂಗ್ರೆಸ್ ಅವ್ರಿಗೂ ಗೊತ್ತಿದೆ ಇವ್ನು ಸರಿಯಿಲ್ಲ ಇವಯ್ಯ ಅಂತ, BJPವ್ರಿಗೂ ಗೊತ್ತಿದೆ, ನಮ್ಮ JDSವ್ರಿಗೂ ಗೊತ್ತಾಗಿದೆ ಕುಮಾರಣ್ಣಗೆ. ಎಷ್ಟು ಸತಿ ನೋಡಿದ್ರಿ ಇವು ಗೆದ್ದು ಅದೇ ಟೈಮಲ್ಲಿ ಡಿಸೆಂಬರ್ ತಿಂಗಳು ಇದರಲ್ಲಿ ಅಕ್ಟೋಬರ್ ತಿಂಗಳು ಸಭೆ ನಡೀತು ಚಾಮುಂಡಿ ಬೆಟ್ಟದಲ್ಲಿ. ಅವತ್ತೇ ಪಾರ್ಟಿಗೆ ವಿರೋಧ ಮಾಡಿದ್ರು, ಕುಮಾರಣ್ಣ ಮೇಲೆ ವಿರೋಧ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ 2.5 ವರ್ಷ ಆಯಿತು, ಪಕ್ಷದಲ್ಲಿ ಕೆಲಸ ಮಾಡಿಲ್ಲ. ಮತ್ತು ಇನ್ನೇನು ಮಾಡಿಕೆ ಇವರು?
ಇನ್ನೇನು ಮಾಡಿಗೆ ಯಾರೋ MLC ಅವ್ರಿಗೆ ಓಟ್ ಹಾಕ್ಬೇಕಾದ್ರೆ ಇವ್ರು ಇಷ್ಟ ಬಂದವ್ರಿಗೆ ಓಟ್ ಹಾಕ್ತಾರೆ. ಕುಮಾರಣ್ಣ ಹೇಳ್ದವ್ರಿಗೆ ಓಟ್ ಹಾಕಾರೆ ಇವರು? ಹಾಕಲ್ಲ. ಕೋಟಿಗಟ್ಟಲೆ ದುಡ್ಡು ಇಸ್ಕೊತಾರೆ, ಯಾರು MLC ಆಯ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ. ಇವರೇ ಇವ್ರು ಸ್ವಂತ ಶಕ್ತಿಯಿಂದ ಗೆದ್ದಿರೋರ್ ಥರ. <laughs> ಇವೆಲ್ಲ ಹೇಳ್ಬಾರ್ದು, ಹೇಳ್ತೀವಿ, ಬಾಯಿ ತಡೀಕಿಲ್ಲ. ಇಂಥವ್ರೆಲ್ಲನೂ ಪಕ್ಷದಲ್ಲಿ ಮಡಿಕೊಂಡು ಪಕ್ಷ ಹಾಳಾಗೋಯ್ತದೆ ಅಷ್ಟೇ. ಏನೋ ಆ ಕುಮಾರಸ್ವಾಮಿಯವರು ಇದಕ್ಕೆ ಎಚ್.ಡಿ. ದೇವೇಗೌಡರು ನೋಡಿ ಈ ಕಾನ್ಸ್ಟಿಟ್ಯೂನ್ಸಿ ಒಕ್ಕಲಿಗರು ಜಾಸ್ತಿ ಆಗಿರೋದ್ರಿಂದ ಅವ್ರ ಹೆಸ್ರು ಹೇಳ್ಕೊಂಡು ಓಟ್ ಹಾಕ್ತಾರೆ. ಇಲ್ಲಾಂದ್ರೆ ಎಲ್ಲಿ <laughs> ಓಟ್ ಹಾಕ್ತಾರೆ? ಇವ್ರು ಮಾಡೋ ಕೆಲಸ, ಇವ್ರು ಮಾಡೋ ಅಲ್ಕ ಕೆಲಸಕ್ಕೆ, ಇಬ್ಬಂದಿ ಕೆಲಸಕ್ಕೆ ಯಾರು ಇದು ಮಾಡ್ತಾರೆ? ನಾವಂತೂ ಬೇಜಾರಾಗ್ಬಿಟ್ಟಿದ್ದೀವಿ. ಇಲ್ಲೊಂದು ಹೇಳೋದು, ಅಲ್ಲೊಂದು ಹೇಳೋದು, ಊರೂರಲ್ಲೇ ಎತ್ಕಟ್ಟೋದು, ನಮ್ಮ ನಮ್ಮವ್ರನ್ನೇ, ಸ್ನೇಹಿತರುಗಳನ್ನೇ ಎತ್ಕಟ್ಟೋದು.
ಅದಕ್ಕೆಲ್ಲ
ನಮ್ಮ ಊರೆಲ್ಲ ಹೊಡೆಯೋದು ಒಬ್ರಿಗೊಬ್ಬರ, ಇನ್ನು ಪಕ್ಕದೂರೆಲ್ಲ ಹೊಡೆಯೋದು. ಅಲ್ಲಿ ವಿಭಾಗ ಆಗ್ಬೇಕು. ಸ್ವಲ್ಪ ವಿರೋಧಾಗಿದ್ದೀನಲ್ಲ, ನನ್ನ ಮಟ್ಟ ಹಾಕ್ಬೇಕಾದ್ರೆ ಇವನು ಇವ್ರು ಸಭೆ ಮಾಡ್ಬಿಟ್ರೆ ವಿರೋಧಾಗೋಯ್ತದ, ನನ್ನ ಊರಿನ ಜನ ಬಿಟ್ಕೊಳ್ಬಿಡ್ತಾರ. ನಾನು ಹಿಂದ್ಲಿಂದ ಗ್ರಾಮ ಪಂಚಾಯತ್ 93, 94ರ ಹಿಂದ್ಲು ನಾವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಮ್ಮ ಶಕ್ತಿಲೇ ಬಂದಿದ್ದೀವಿ ನಾವು. ಇನ್ನೊಬ್ಬರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿಬಿಟ್ಟಿಲ್ಲ. ನನ್ನ ನೇತೃತ್ವದಲ್ಲಿ ಇದುವರೆಗೂ ಆಗಿರೋದು. ಪಂಚಾಯತಿ ಇರುವವರೆಗೂ ನನ್ನ ನೇತೃತ್ವದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷ ಆಗಿರೋದು.
ಅದೇ ಬರ್ಬೇಕು.
ತಾಲೂಕು ಪಂಚಾಯತಿನೂ ಅಷ್ಟೇ. ಈ ಕ್ಷೇತ್ರ ನಾನು ಯಾರು ನಿಲ್ಲಿಸ್ತೀನಿ ಅವ್ರಿಗೆ ಗೆದ್ದಿರೋದು. ನಾವು ಜಿಲ್ಲಾ ಪಂಚಾಯತಿಲೂ ಅಷ್ಟೇ. ಇವ್ರದ್ದೇನೂ ಇಲ್ಲ, ಸುಮ್ಮನೆ ನಾವು ಗೆಲ್ಲಿಸ್ತೀವಿ, ಬಾವುಟ ಕಟ್ತೀವಿ, ಕಟೌಟ್ ಹಾಕ್ತೀವಿ, ಸಭೆ ಸೇರಿಸ್ತೀವಿ, ಗೆದ್ಕೊ ಹೋಯ್ತವ್ರೆ ಅಷ್ಟೇ.
ಅದೇ ಊರು ಬರುವ ಕಾರ್ಯಕ್ರಮ ಹೋಗ್ಬೇಕಷ್ಟೇ, ಏನು ನಡೆಯಲ್ಲ ಬೇರೆ.
ಅಷ್ಟೇ. ಏನು ನಡೀತದೆ ಇವ್ರದ್ದು? ಜನನೂ ನೋಡಿ, ಇವ್ರು MLA ಅಧಿಕಾರ ಹೋಲಿ, ಇವ್ರ ಪರಿಸ್ಥಿತಿ ಯಾರು ಹೋಯ್ತಾರೆ ಇವ್ರು ಹಿಂದ್ಗಡೆ ನೋಡೋದು
ಹಾಂ ಹಾಂ ಹಾಂ.
ಹೋಗಲ್ಲ. ಜನಗಳು ಆಗ ನೋಡ್ಬಿಟ್ಟಿದ್ದಾರೆ ಇವ್ರ ಯೋಗ್ಯತೆನ. 3 15 ವರ್ಷ ಅಧಿಕಾರ ಕೊಟ್ಟು ಇನ್ನೂ ನಾವು ರಸ್ತೆ ಬೇಕು, ನೀರು ಬೇಕು, ಡ್ರೈನೇಜ್ ಬೇಕು ಅಂತ ಯಾಕೆ ನಮ್ಗೆ ಯಾವ ಹಣೆಬರ ಇವ್ರು ಓಟ್ ಹಾಕಿ ಹಾಕಿ? ಕುಡಿಯೋಕೆ ನೀರಿಲ್ಲ, ಬೇಸಿಗೆ ಬಂದ್ಬಿಟ್ರೆ ಕಣ್ರಿ. ಆ ಉಂಡ್ವಾಡಿದೊಂದು ಹೇಳ್ಬಿಡ್ತಾರೆ. ಆ ಮಾಡಿರೋ ಪುಣ್ಯಾತ್ಮರು 500 ಕೋಟಿ ಕೊಟ್ಟರು ಕುಮಾರಣ್ಣ. ಇವ್ರು ಯಾವ ದುಡ್ಡಲ್ಲಿ ಕೊಟ್ಟರು? ನಾನು ಮಾಡ್ತೀನಿ 24 ಅವರ್ಸ್ ನೀರು ಅಂತಾರೆ. ಹಾಗಾದ್ರೆ ಉಂಡವಾಡಿ ನೀರು ಯೋಜನೆ ಆಗೋಗ್ಬಿಟ್ರೆ 24 ಅವರ್ಸ್ ನೀರು ಬಂದ್ಬಿಡೋದ? ಒಳ್ಳೆನೇ ಇಲ್ಲ, ಅರ್ಧೋಟಾಗೋದ? ಬರೀ ಬೊಗಳೆ ಹಿಂಗೆ. ಏನು ಸಮಯನೇ ನಿಗದಿ ಪಡಿಕಿಲ್ವ ನೀರಾವರಿ ಇಲಾಖೆಯವರು? 1-2 ಗಂಟೆ 3 ಗಂಟೆ ನೀರು ಸಾಕಷ್ಟು ಕೊಡ್ಬೋದು. ಬರೀ ಈ ಬೊಗಳೆ 24 ಗಂಟೆ ನೀರು ಹರಿಸ್ತೀನಿ ಅಂದರೆ ಏನು ಗದ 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 ಬೈಲ ಮಾಡಿಕ ಹಿಂಗೆ ಬೊಗಳೆ ಬಿಡೋದು ಜನಗಳಿಗೆ. ನೀವೇ ಹೇಳಿ, 1 ಗಂಟೆ 2 ಗಂಟೆ ನೇಮ ಮಾಡಿಕೊಡ್ತಾರೆ, 24 ಗಂಟೆ ನೀರು ಕೊಡ್ತೀವಿ ಅಂದರೆ ಅರ್ಥ ಏನು? ಸುಳ್ಳು ಇವೆಲ್ಲ. ಇವ್ರು ಕೊಡ್ತಾ ಇದ್ದಾರೆ ನೀರು ಉಂಡವಾಡಿ ಯೋಜನೆ, ಇವ್ರದ್ದು ದುಡ್ಡು, ಸರ್ಕಾರದ ದುಡ್ಡು. ಕುಮಾರಸ್ವಾಮಿ ಅವರು ಮೊದಲೇ 500 ಕೋಟಿ ಕೊಟ್ಟರು, ಈಗ ಸಿದ್ದರಾಮಯ್ಯನವರು ಕೊಟ್ಟರು. ಕೆಲಸ ನಡೀತಾ ಇದೆ, ಬರೀ ಬೊಗಳೆ ಬಿಡೋದು ಅಷ್ಟೇ. ಸರಿ, ಹಿಂಗೆ ಹೇಳ್ಕ ಹೇಳ್ಕ ಜನಗಳಿಗೆ ಕಿವಿ ಹೂ ಮುಡಿಸೋದು, ಇದೇನು ಇಲ್ಲ. ಏನು ಹೇಳ್ತಾರಲ್ಲಪ್ಪ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಏನು ಮೂರಾದೇ ಮಣ್ಣು ಏನು ಮಾಡಲ್ಲ. ಇವ್ರು ಹೇಳ್ತಾರಲ್ಲ ದೊಡ್ಡ ಕ್ಷೇತ್ರ ಅಂತ, ಇದು ಬೆಂಗಳೂರಿಗಿಂತ ದೊಡ್ಡ ಕ್ಷೇತ್ರ ಏನ್ರಿ?
ಬೆಂಗಳೂರಲ್ಲಿ ಎರಡು ಕ್ಷೇತ್ರ ಅವೆ, ಮಲ್ಲೇಶ್ವರಮು, ರಾಜರಾಜೇಶ್ವರಿ ನಗರ, ಇವೆಷ್ಟವೆ ಓಟ ಓಟು ಓಟ್ಲಿ ಲಕ್ಷ ಅವೆ ಓಟು. ಇಲ್ಲಿ 1.75 ಲಕ್ಷ ಓಟ್ಗಾಯಿ ವಯ್ಯ ಹಿಂಗೆ. ನಾನು ನನ್ನ ಕ್ಷೇತ್ರ ದೊಡ್ಡದು, ನನ್ನ ಕ್ಷೇತ್ರ ಕುಡಿಯೋಕೆ ನೀರಿಲ್ಲ, ಈಜುಡಿ ಇಲ್ಲ. ಮೂಡೋದ್ರಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ತೆಗೆದು ಕೆಲಸ ಮಾಡಿಸ್ಬೋದಿತ್ತು. ಇವರು ಮೂರ ಸೈಟ್ಗಳೆಲ್ಲ ಲಪ್ಟಾಯಿಸ್ಬಿಟ್ಟು ಮೂಡ ಹಾಳು ಮಾಡ್ಬಿಟ್ರು. ಮೂಡ ಎಲ್ಲಿ ಇವ್ರ ಸೈಟ್ಗೆಲ್ಲ ಹೊಡೆದೇ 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 ಈ ಕಲ್ಸ್ದವ್ರೆ ಇವರು. ಮೂಡೋದಲ್ಲಿ ಮೋಸ ಮಾಡ್ದ ಬಂದ್ ಕಮಿಷನರ್ಗೆಲ್ಲ ಕಳ್ತನ ಕಳ್ಸೋರೆ ಜಿ.ಟಿ.ದೇವೇಗೌಡರು ನಂಬರ್ 1. ಪಾಪ ಸಿದ್ದರಾಮಯ್ಯನವ್ರ ಮೇಲೆ ದೂರ್ಬಿಟ್ರು. ಎಲ್ಲ ಇವ್ರದ್ದೇ ಅದು ಕೈವಾಡ. ಆಮೇಲೆ ಅವ್ರದ್ದೇ ಮಸ್ಕ ಹೊಡಿಯೋದು, ನಾನೇನು ಮಾಡಿಲ್ಲ ನನಗೆ. ಇವರೇ ಎಷ್ಟು ಸೈಟ್ ಕೊಡೋದು? ಆ ಇವ್ರು ಕೊಟ್ಟಿದ್ರಲ್ಲಪ್ಪ 185 ಸೈಟು ಏನೋ ಇವ್ರದ್ದು. ಅದು ಯಾರು ಅವ್ರ ಹೆಸರು? ಸ್ನೇಹಮಯ ಕೃಷ್ಣ. 185 ಸೈಟು. ಇವ್ರು ಯಾರ್ಯಾರು ಸಂಬಂಧಿಕರುಗಳು ಎಲ್ಲ RTNL ತೆಗೆದು ಹಾಕಿದ್ರು. ಇವರೇ 185 ಸೈಟ್ ಹೊಡೆದ್ರೆ ಎಷ್ಟು ಸಾವಿರ ಕೋಟಿ ಆಯಿತು? ಹಾಂ, ಹಿಂಗೆ ಯಾವ ಕಾರ್ಯಕರ್ತ ಕೊಟ್ಟಿದ್ರು ಮಿಸ್ಟರ್ ಜಿ.ಟಿ.ದೇವೇಗೌಡರು? ಇನ್ನೂ ಹೇಳಿ ಬೇಕಾದ್ರೆ ಸಿದ್ದರಾಮಯ್ಯನವರು ಒಪ್ಕೋತೀನಿ. ಪಶುಸಂಗೋಪನಾ ಸಚಿವರಾಗಿದ್ದರು, KSRTC minister ಆಗಿದ್ದರು, ಕಾರ್ಯಕರ್ತರಿಗೆಲ್ಲ ಒಂದೊಂದು ಸೈಟ್ ಕೊಟ್ಟರು. ಎಷ್ಟು ಜನಕ್ಕೆ ನಮ್ಮ ಇವರು ಮುರ್ಸ್ವಾಮಿ ಕೊಟ್ಟಿದ್ರು, ಮಹೇಶು, MLC Mahesh, ನಮ್ಮ ಇವ್ರಿಗೆ ಯಾರಿಗೆ ಸಿದ್ದರಾಮನುಂಡಿ ನಮ್ಮ ಸ್ನೇಹಿತ, ಅವಾಗ ತುಂಬ ಜನ ಕೊಡಿಸಿದ್ರು. ಆವಾಗ ಒಂದು ಹೆಚ್ಚು ಕಮ್ಮಿ ಒಂದು 50-60 ಸೈಟ್ ಕೊಟ್ಟಿದ್ರು ಕಾರ್ಯಕರ್ತರಿಗೆ. ಬಸವಗೌಡರು ಅಧ್ಯಕ್ಷರಾಗಿದ್ದಾಗ ಏನೋ ಪಟ್ಟಿ ಮಾಡಿದ್ರು, ಅದೇನೋ ಆಯಿತು, ಆಗಲಿಲ್ಲ. ಹಾಗೆ ಅದು ಅವ್ರಾರು ಹೇಳಿ, ಏನು ಒಬ್ಬನೇ ಪುಣ್ಯಾತ್ಮ 180 ಸೈಟ ಮಡಿಕೊಂಡು ಕುಂತಲ್ಲ ಮೂಡ ಸೈಟ. ಹೋಬಳಿಗೆ ಎರಡು ಎರಡು ಲೀಟ್ರ್ ಬಡವರು ಕೊಟ್ಬಿಟ್ಟಿರಾಗೋದಲ್ಲ, ಏಯ್ ಬದುಕೋಗೋತಾಗೆ ಅಂತ ಕಟ್ಕೋಗೋ ಸರ್ಕಾರಿ ಫೀಸಾ, ಹೋಗಿ ಬದುಕೋಗು ಅಂತ ಮಾಡ್ಬೋದಿತ್ತು. ಇಲ್ಲ, ಯಾರಿಗಾರ ಕೊಟ್ಟಿದ್ದಾರೆ ಸೈಟಾ? <laughs> ಹಿಂಗೆ ಕಣ್ರೀ, ಬರೀ ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡೆ ಹೋಗೋದು.